ಈ ಅಜ್ಜ ಬೆಳಗ್ ಬೆಳಗ್ಗೆನೆ ಎಲ್ಲೋ ಕುಕ್ಕರ್ಸ್ಕೊಂಡವನೋ ಕಾಡ್ನಲ್ಲಿ.
ಇಲ್ಲ, ಯಾಕಜ್ಜಿ ಬೆಳಗ್ ಬೆಳಗ್ಗೆನೆ ಹಿಂಗ್ ಬೈಕಂತಿದ್ಯಾ ತಾತನ್ನ?
ಲೇ ಪಾಪ ಮಂಜಣ್ಣ, ಎತ್ತೋಗಿದ್ದಲ್ಲ ನೀನು ನಿಮ್ಮ ತಾತನ್ ಥರ ಆಗ್ಲೇನೇನೆ. ನಿಮ್ಮ ತಾತ ಹಬ್ಬ ಒರ್ಸ್ಕೊಂಡ್ ಹಬ್ಬ ಅನ್ಬೇಡ, ಎಲ್ಲೋ ಕುಕ್ಕರ್ಸ್ಕೊಂಡವನ ಕಾಣೆ. ಆ ಬಾಗ್ಲಿಗೆ ತೋರಣ ಕಟ್ಲಿಲ್ಲ, ಏನು ಮಾಡ್ಲಿಲ್ಲ, ಎಲ್ಲೋ ಕುಕ್ಕರ್ಸ್ಕೊಂಡು ಕೂತವನು ಆಗ್ಲೇ ಹೋಗು.
ಅಜ್ಜಿ, ತಾತ ರಾಮಚಂತವ ಕುಂತಿತ್ತು ಅಂಗಡಿತವ, ನಾನು ಇವಾಗ ಅಲ್ಲಾಸೆ ಬಂದೆ ನೋಡ್ಕೊಂಡು.
ನೋಡು ನೋಡು, ಈ ಅಜ್ಜ ಮಾಡೋ ಕೆಲಸನ. ಬೆಳಗ್ಗೆನೇ ಹೇಳ್ ಕಳ್ಸಿದ್ದೀನಿ ನಾನು, ಒತ್ತೆಲೇನೆ ಹೋಗಿ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ತಗೊಂಬ, ತೋರಣ ಕಟ್ಟಬೇಕು, ಹಬ್ಬ ಅಂತ ಹೇಳ್ಬಿಟ್ಟು ಇವನಾಗ್ಲೇ ಹೋಗಿ ಅಲ್ಲಿ ಕುಕ್ಕರ್ಸ್ಕೊಂಡವನಲ್ಲ ನಿಮ್ಮ ಅಜ್ಜ. ಹಬ್ಬ ನಾಳೆಗೆ ಇಸ್ಪೀಟ್ ಆಡೋಕ್ಕೆ ಇವತ್ತಿಂದನೇ ಶುರು ಮಾಡ್ಕೊಂಬಿಟ್ಟವನೇನೋ ಕುಡಿಯೋಕೆ. ನನ್ನ ಕಣ್ಣಿಗೆ ಏನಾನ ನಾಳೆಗೆ ಅವ್ನು ಇಸ್ಪೀಟ್ ಆಡೋದು ಕಾಣಬೇಕು, ನೋಡ್ಬೇಕು ನಿಮ್ಮ ಅಜ್ಜನ ನಾಳೆಗೆ. ಇವತ್ತು ಯಾವ್ದು ಹಬ್ಬ ಆಗೋದು, ನಾಳೆಗೆ ಮಾಡ್ತೀನಿ ಹೊಸ್ತೊಡ್ಕ ಅವ್ನಿಗೆ. ಸರಿ ಕಣಪ್ಪ, ಆಯ್ತು. ಇಲ್ಲೇ ಹಿಂದೆಗಡೆ ನೀನು ಮರ ಕತ್ಬಿಟ್ಟು ಅಲ್ಲಿ ಕೈಗೆ ಎಟ್ಕೊಂತವು ಚೆನ್ನಾಗಿರೋವು ಮಾವಿನ ಎಲೆ ಕಿತ್ಕೊಂಬ. ಹ್ಞೂ, ಮಾವಿನ ತೋರಣ ಕಟ್ಬಿಟ್ಟು ಬಾಗ್ಲಿಗೆ ರಂಗೋಲಿ ಎಲ್ಲ ಬಿಟ್ಟು ನಾವು ಈಚೆಗಡೆ ಮಾಡ್ಕೊಳ್ಳೋಣ. ಒಳಗಡೆ ನಿಮ್ಮ ಅಮ್ಮಯ್ಯ ಒಬ್ಬಟ್ಟು ಅದನ್ನೆಲ್ಲ ಮಾಡ್ತದೆ. ಹ್ಞೂ, ಒಬ್ಬಟ್ಟು ಒಬ್ಬಟ್ಟಿನ ಸಾರು ಎಲ್ಲ ಮಾಡ್ತಾರೆ. ನಾವು ಅದು ಒಳಗಡೆ ಮಾಡ್ಕೊಳೋ ಅಷ್ಟರಲ್ಲಿ ಈಚೆಗಡೆ ಮಾಡ್ಕೊಳ್ಳೋಣ. ಒಳಗಪ್ಪ, ಕಿತ್ಕೊಂಬ.
ಐ, ಒಬ್ಬಟ್ಟು ಮಾಡ್ತೀರೇನಜ್ಜಿ ಇವತ್ತು? ಹಂಗಾರೆ ನಾನು ಜಾಸ್ತಿ ತಿಂತೀನಿ, ಬರೀ ಒಬ್ಬಟ್ಟನೆ ತಿಂತೀನಿ ನಾನು ಇವತ್ತು, ಇನ್ನೇನು ತಿನ್ನಕ್ಕಿಲ್ಲ. ಅಜ್ಜಿ ಅಜ್ಜಿ, ಒಬ್ಬಟ್ಟಿನ ಜೊತೆಗೆ ಕಾಯಲ್ಲಿ ಮಾಡಕ್ ಹೇಳಜ್ಜಿ, ಅದ್ರ ಜೊತೆ ತಿಂದ್ರೆ ಚೆನ್ನಾಗಿರ್ತೈತ್ ಕಣಜ್ಜಿ.
ಹ್ಞೂ ಸರಿ ಕಣ, ಆಯ್ತು. ಮಾಡಕ್ಕೆ ಹೇಳ್ತೀನಿ ನಿಮ್ಮ ಅಮ್ಮಯ್ಯಂಗೆ. ಇವಾಗ ಇಲ್ಲಿ ಒಳಗಡೆದೆಲ್ಲ ಮಾಡೋ ಅಷ್ಟರಲ್ಲಿ ಈಚೆಗಡೆ ಒಂದಿಷ್ಟು ರಂಗೋಲಿ ಬಿಟ್ಬಿಟ್ಟು ತೋರಣ ಕಟ್ಬಿಟ್ಟು ಹೋಗನ್ ಬಾ.
ಹ್ಞೂ ಸರಿ ಕಣಜ್ಜಿ, ಹಂಗಾರೆ ಹೋಗಿ ಕಿತ್ಕೊಂಬತ್ತೀನಿ ತಡಿ.
ಆ ಹುಡುಗ ಮಾವಿನ ಸೊಪ್ಪು ತರೋ ಅಷ್ಟರಲ್ಲಿ ಬಾಗ್ಲು ತೊಳೆದು ರಂಗೋಲಿ ಬಿಟ್ಬಿಡ್ತೀನಿ. ಎಷ್ಟು ಚಂದ ರಂಗೋಲಿ ಬಿಡ್ತೀನಲ್ವ ನಾನು? ನಂತರ ರಂಗೋಲಿ ನಮ್ಮೂರಾಗೆ ಯಾರೂ ಹಾಕಲ್ಲ. ಏನಂತೀರಾ ಫ್ರೆಂಡ್ಸ್, ನಾನು ಹಾಕಿರೋ ರಂಗೋಲಿ ಚೆನ್ನಾಗಿದೆಯಾ ಹೇಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಲೇ ಪಾಪ ಮಂಜಣ್ಣ, ತಾ ಕಿತ್ಕೊಂಬರ್ಲ ಬೇಗ, ಇನ್ನ ಎಷ್ಟೊತ್ತು ಮಾಡ್ತೀಯ ನೀನು?
ಏ ತತ್ತೀನಿ ರಜಿ, ಕಿತ್ಕೊಂಬರದ್ ಬೇಡವಾ, ಬತ್ತೀನಿ ಇರು.
ಆ ನೋಡಪ್ಪ, ಇವಾಗ ಒಂದು ಹಬ್ಬದ ಕಳೆ ಬಂತು. ಆಗಳ ಮಾವಿನ ತೋರಣ ಏನೋ ಕಟ್ಬಿಟ್ಟೆ, ಬೇವಿನ ಸೊಪ್ಪೆ ಸಿಗ್ಲಿಲ್ವಲ್ಲ. ಏ ಪಾಪ ಮಂಜಣ್ಣ, ಹೋಗ ಅಲ್ಲೋಗಿ ಆ ಸಾಕಜ್ಜಿರ್ ಮಂತಕ್ಕೋಗಿ ನಮ್ಮ ಅಜ್ಜಿ ಹೇಳ್ತು ಒಂದಿಷ್ಟು ಬೇವಿನ ಸೊಪ್ಪು ಕೊಡ್ಬೇಕಂತೆ ಅಂತ ಹೇಳಿ ಇಸ್ಕೊಂಬಿಡೋಗು.
ಏ ಹೋಗಜ್ಜಿ, ಆ ಅಜ್ಜಿ ಕೊಡಲ್ಲ ಏನಿಲ್ಲ, ಬೈತೈತೆ, ನಾನು ಹೋಗಲ್ಲ.
ಏಯ್ ಇಲ್ಲ ಹೋಗ, ನೀನೇ ಕಣಿ ಹೊಡಿತಿ, ಅವಳೇನು ಅನ್ನಲ್ಲ ಹೋಗು. ಹ್ಞೂ, ನನ್ನ ಮೇಲೆ ಹೇಳೋಗು, ನಮ್ಮ ಅಜ್ಜಿ ಹೇಳ್ ಕಳಿಸ್ತು ಬೇವಿನ ಸೊಪ್ಪು ಕೊಡ್ಬೇಕಂತೆ ಅಂತೇಳಿ ಇಸ್ಕೊಂಬಿಡೋಗು. ಹೋಗು, ಬಿರ್ನೆ ಹೋಗಿ ಬಿರ್ನೆ ಬಾ, ಎಣ್ಣೆ ತಿಕ್ತೀನಿ. ಹ್ಞೂ, ಇವತ್ತು ಎಣ್ಣೆ ಸ್ನಾನ ಮಾಡಬೇಕು. ಯುಗಾದಿ ಹಬ್ಬದಲ್ಲಿ ಎಣ್ಣೆ ಸ್ನಾನ ಮಾಡಿರೇನೆ ಅದು ಹಬ್ಬ ಅನ್ಸ್ಕೊಳೋದು. ಒಳಗು, ಎಣ್ಣೆ ತಿಕ್ತೀನಿ, ಸ್ನಾನ ಮಾಡ್ಕೊಂಡಿವಂತೆ.
ಆ ಎಣ್ಣೆ ಸ್ನಾನನ? ಹೋಗಜ್ಜಿ, ನಾನ್ ಮಾಡಕ್ಕಿಲ್ಲ ಅಂದ್ರೆ ಮಾಡಕ್ಕಿಲ್ಲ ಅಷ್ಟೇ. ಹ್ಞೂ, ಎಣ್ಣೆ ಸ್ನಾನ ಮಾಡಿದ್ರೆ ಅದೆಲ್ಲ ಅಂಟುಂಟು, ನಾನು ಹಚ್ಚಿಸ್ಕೊಳಕ್ಕಿಲ್ಲ ಎಣ್ಣೆನ.
ಹಬ್ಬದ ದಿನ ಅಂತನೂ ನೋಡಲ್ಲ, ಎರಡು ಕೊಡ್ತೀನಿ ನೋಡು. ಹ್ಞೂ, ಹಂಗೆ ಆಟ ಆಡ್ತಾನೆ. ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ ಒಳ್ಳೇದ್ ಕಣ್ ಹೋಗೋ.
ನಾನಂತೂ ಹಚ್ಚಿಸ್ಕೊಳಲ್ಲ ಅಷ್ಟೇ, ಹೋಗು ಏನನ್ನ ಮಾಡ್ಕೊ, ನಾನು ಹಚ್ಚಿಸ್ಕೊಳಲ್ಲ. ಅಲ್ಲಿ ತಾತ ಕುಂತದೆ, ತಾತನ್ ಕರ್ಕೊಂಬತ್ತೀನಿ.
ಅಯ್ಯೋ, ನಿಮ್ಮ ತಾತ ಮೈಗೆಲ್ಲ ಎಣ್ಣೆ ಹಚ್ಚಿಸ್ಕೊಂತಾನ ಹೋಗು, ಅಲ್ಲೇ ಮೈ ಒಳಗಡಿಕೆನೆ ಎಣ್ಣೆ ಬಿಟ್ಕೊಂಡು ಕುಂತಿರ್ತಾನ ಅಲ್ಲೆಲ್ಲನೂ. ಓಡೋಗು, ಬಿರ್ನೋಗಿ ಬಿರ್ನ್ ಬರೋಗ ಹೇಳ್ತೀನಿ.
ಎಲೆ ಅಮ್ಮಣಿ, ಶಾಂತಮ್ಮ, ಆಯ್ತಾ ಅಡಿಗೆ ಎಲ್ಲ? ಆಯ್ತೇನ್ ಹೇಳಮ್ಮ ಜಲ್ ಜಲ್ದು.
ಹ್ಞೂ ಕಣತ್ತೆ, ಆಯಿತು, ಎಲ್ಲ ಮಾಡಿದ್ದೀನಿ. ವಡೆ, ಚಿತ್ರಾನ್ನ, ಒಬ್ಬಟ್ಟಿನ ಸಾರು, ಹೆಸರು ಬೇಳೆ ಎಲ್ಲ ಮಾಡಿದ್ದೀನಿ. ಈ ಒಬ್ಬಟ್ಟು ಇನ್ನೊಂದು ಸ್ವಲ್ಪ ಐತೆ, ಇನ್ನೊಂದಿಷ್ಟು ಹೂರ್ಣ ಐತೆ, ಅದನ್ನು ಮಾಡಿ ಒಡಗ್ಬಿಡ್ತೀನಿ. ಆಮೇಲೆ ಹಪ್ಳ ಹಾಕ್ಕೊಬೇಕಷ್ಟೇನೇನೆ. ಹ್ಞೂ ಸರಿ ಕಣಮ್ಮ, ಹಂಗಾದ್ರೆ ಹಪ್ಳನೂ ಕರ್ದು ಮಾಡೋಕ್ಬಿಡು ಒಂದೇ ಸಲ. ಹ್ಞೂ, ನಾನು ಹುಡುಗ ಒಂದಿಷ್ಟು ಎಣ್ಣೆ ತಿಕ್ತೀನಿ, ಆಮೇಲೆ ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡಿವಂತೆ, ರೆಡಿ ಮಾಡ್ಕೊಂಡಿವಂತೆ. ಹ್ಞೂ ಹ್ಞೂ ಸರಿ ಕಣತ್ತೆ, ಆಯಿತು.
ಅಜ್ಜಿ ಅಜ್ಜಿ ಬ್ಯಾಡ ಕಣಜ್ಜಿ, ನನಗೆ ಎಣ್ಣೆ, ನಾನು ತಿಕ್ಕಿಸ್ಕೊಳ್ಳಲ್ಲ ಕಣಜ್ಜಿ, ಬ್ಯಾಡ ಕಣಜ್ಜಿ.
ಏ ಪಾಪ, ನೋಡಿವಾಗ ಹಬ್ಬದ ದಿವಸ ಕೊಡ್ತೀನಿ ನೋಡ್ ತಲೆ ಮೇಲೆ. ಎಣ್ಣೆ ತಿಕ್ಕಿಸ್ಕೊಳ್ಳಲ್ಲ ಅಂದ್ರೇನೆ ಹಂಗೆ ಕಣಿ ಹೊಡಿತಾನೆ, ಆಣಿ ಮಾತಾಡ್ತಾನೆ ಇಲ್ಲಿ ಕುತ್ಕೊಂಡು. ಸುಮ್ಮನೆ ತಿಕ್ಕಿಸ್ಕೊಳ.
ಥು, ಈ ಅಜ್ಜಿಗೆ ಎಷ್ಟು ಹೇಳಿದ್ರು ಕೇಳಲ್ಲ. ಮೈಯೆಲ್ಲ ಎಣ್ಣೆ ಎಣ್ಣೆ ಜಿಡ್ ಜಿಡ್ ಆಗ್ತದೆ ಅಂದ್ರೂ ಕೇಳೋದೇ ಇಲ್ಲ ಅಂತದ್ ನನ್ನ ಮಾತನ್ನ. ಅಜ್ಜಿ ಅಜ್ಜಿ ಇವತ್ತು ಬ್ಯಾಡ ಕಣಜ್ಜಿ, ನಾನು ಎಲ್ಗೂ ಹೋಗ್ಬೇಕು ಕಣಜ್ಜಿ ಇವಾಗ ಅರ್ಜೆಂಟು.
ನೋಡು ನೋಡು, ಈ ಕೋಟೆ ಅಂದ್ರೆ ಎಲ್ಗೋ ಹೋಯ್ತಾನಂತೆ ಹಬ್ಬದ ದಿವಸ ಮಂತವಿರೋದ್ ಬಿಟ್ಟು. ಸುಮ್ಮನೆ ಕುತ್ಕೊಳ್ಳ. ಇವತ್ತು ಯುಗಾದಿ ಹಬ್ಬದ ದಿವಸ ತಲೆ ತುಂಬ ಮೈ ತುಂಬ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕು. ಹ್ಞೂ, ಸ್ನಾನ ಮಾಡಿದ್ರೆ ಒಳ್ಳೇದು. ಹ್ಞೂ, ಅದೆಲ್ಲ ಗೊತ್ತಾಗಂಗಿಲ್ಲ ನಿನಗೆ. ಹ್ಞೂ, ಆ ನಿಮ್ಮ ತಾತಂಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡು ಅಂತಂದರೆ ಹ್ಞೂ ಅವ್ನು ಬರೀ ಹೊಟ್ಟೆಗೆ ಹಾಕೊಳೋದೇ ನೋಡ್ತಾನೆ ಎಣ್ಣೆನ, ಮೈಗೆ ಹಚ್ಕೊಳೋದು ನೋಡಲ್ಲ. ಹ್ಞೂ, ನಿಮ್ಮ ಅಪ್ಪ ಇನ್ನ ಕೆಲಸ ಅಲ್ಲಿ ಇಲ್ಲಿ ಅಂತ ಎಲ್ಲೋ ಹೊರಗೆ ಹೋಗವ್ನಿ. ಹ್ಞೂ, ಅವ್ನು ಬಂದ್ಮೇಲೆ ಅವನು ತೊಳ್ಕೊಂತಾನೆ ಎಣ್ಣೆ ಹಚ್ಕೊಂಡು. ನೀನು ಇವಾಗ ತೊಳ್ಕ. ಹ್ಞೂ, ಸಾಕಿಷ್ಟು ತಿಕ್ಕಿರೋದು ಎಣ್ಣೆನ. ಹ್ಞೂ, ಹೋಗು ಅಲ್ಲಿ ಹೊರಗಡೆ ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ಕುತ್ಕೋ. ಬಿಸಿಲಲ್ಲಿ ಕುತ್ಕೊಂಡಿದ್ದಾದ್ಮೇಲೆ ನಿಮ್ಮ ಅಮ್ಮಯ್ಯ ಬಿಸಿ ಬಿಸಿ ನೀರು ಕಾಯಿಸೋಳೆ. ಹ್ಞೂ, ಬಂದು ಬಿಸಿ ಬಿಸಿ ನೀರು ಉಯ್ಕೊಬೇಕು. ಹೋಗು ಅಲ್ಲಿ ಕುತ್ಕೋ ಹೋಗಿ ಬಿಸಿಲಲ್ಲಿ.
ಹ್ಞೂ ಸರಿ ಕಣಜ್ಜಿ, ಆಯ್ತು.
ಏ ಇವಳೆ, ಏನೇ ಮಾಡ್ತಿದ್ಯೋ? ಒಟ್ಟಿಗೆ ನಾನು ಆಗಾಯ್ತೋ ಇಲ್ವೇ ಇನ್ನ?
ಈಗ ನೋಡಿ ಅಜ್ಜಂದ, ಹ್ಞೂ, ಬೆಳಗ್ಗೆಯಿಂದ ಎಲ್ಲ ಹೋಗಿ ಕುಕ್ಕರ್ಸ್ಕೊಂಬಿಟ್ಟು ಹಬ್ಬದ ದಿವಸ ಇವಾಗ ಬಂದವನಿ ಆಗ್ಲೇ ನೀನು. ಹ್ಞೂ, ಅಲ್ಲ ಕಣಜ, ನೀನು ಬೆಳಗ್ಗೆನೆ ನಾನು ಮಾವಿನ ಸೊಪ್ಪು ತಗೊಂಬ ಅಂತ ಹೇಳ್ಕಳ್ಸಿರ ಎತ್ತ ಹೋದಜ ನೀನು? ಹಾಂ, ಹಬ್ಬದ ದಿವಸ ಮಂತವ ತೋರಣ ಕಟ್ಟನ ಅದೆಲ್ಲ ಏನಿಲ್ವಾ ನಿಂತವ?
ಎಲೆ ಇಲ್ಲ ಕಣ್ ಎಳೆ, ಅಲ್ಲಿ ರಾಮಜ ಸಿಕ್ಬಿಟ್ಟ. ಓ ಬಿಡ್ಲಿಲ್ಲ ಮುಂದಕ್ಕೆ ಹೋಗಕ್ಕೂ. ಕುತ್ಕೋ ಬಾರಜ ಕುತ್ಕೋ ಬಾರಜ ಅಂತ ಅಲ್ಲೇ ಕುಂಡ್ರಸ್ಕೊಂಬಿಟ್ಟು ನಮ್ಮ. ಓ ಅದಕ್ಕೆ ಲೇಟ್ ಆಯ್ತು ಹೇಳು. ಮಾವಿನ ತೋರಣ ಎಲ್ಲ ಕಟ್ಟಿದ್ದೀರಾ? ಯಾರು ಕಟ್ಟೋರು?
ಹ್ಞೂ ಇಲ್ಲ, ನೀನು ಬಂದು ಕಟ್ತಿ ಅಂತಾನೆ ಕಾಯ್ಕೊಂಡು ಕುಂತಿರ್ತೀವಿ ಎಲ್ಲರೂ. ಹ್ಞೂ, ಏನು ಮಾತಾಡ್ತೀಯೋ?
ಸರಿ ಸರಿ ಆತ್ ಬಿಡೆ, ಎಷ್ಟು ಬೈತ್ಯಾ? ಯಾರೋ ಒಬ್ರು ಕಟ್ಟಿದ ಆಯ್ತಲ್ಲ. ಹ್ಞೂ, ಯಾರು ಕಟ್ಟಿದ್ರೇನು, ಯಾರೋ ಕಟ್ಟೋರಲ್ಲ ಬಿಡು. ಹ್ಞೂ, ಎಣ್ಣೆ ಹಚ್ಚಿದ್ರಾಗಿದ್ದಿ, ನನಗೂ ಒಂದಿವ್ಸ ಹಚ್ಚು.
ಹ್ಞೂ, ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತೀನಿ ಬಾ.
ಎಲೆ ಯಾಕೆ ಹಿಂಗಾಡ್ತೀಯ? ಒಂದಿಷ್ಟು ಎಣ್ಣೆ ಹಚ್ಚೆ ಸ್ನಾನ ಮಾಡ್ಕೊಂತೀನಿ.
ನೋಡು, ನಾನು ಹಚ್ಚೋದು ಇಲ್ಲ, ಏನೂ ಇಲ್ಲ. ಬೇಕಾದ್ರೆ ಇಲ್ಲೇ ಮಡಗಿರ್ತೀನಿ, ಹಚ್ಕೊಂಡು ಸ್ನಾನ ಮಾಡ್ಕೊಂಡ್ ಬಾ. ಆಮೇಲೆ ಉಣ್ಣಿವಂತೆ ಒಟ್ಟು ತುಂಬ.
ಎಲೆ ನಿಂತ್ಕಳೆ ಮಾರೈತಿ, ಅದು ಯಾಕೆ ಹಿಂಗೆ ಓಡೋಗ್ತೀಯ? ಎಣ್ಣೆ ಹಚ್ಚು ಅಂದರೆ ಒಳ್ಳೆ ಇದಾಡ್ದಂಗೆ ಆಡ್ತಾಳಮ್ಮ. ಹೋಗು. ಇನ್ನೇನು ಮಾಡೋಕ್ಕಾಗುತ್ತೆ, ನಾನೇ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಬಿಡ್ತೀನಿ.
ಅತ್ತೆ ಅತ್ತೆ ಬನ್ನಿ ಇಲ್ಲಿ. ಇದ್ಯಾಕೆ ಅಮ್ಮಯ್ಯ ಹಿಂಗೆ ಕುಕ್ಕಂತಿದ್ಯಾ? ಏ ಏನಿಲ್ಲ ಕಣತೆ, ಬೇವು ಬೆಲ್ಲ ಕೊಡೋಣ ಅಂತ. ಪೂಜೆ ಎಲ್ಲ ಮುಗೀತಲ್ಲ, ಅದಕ್ಕೆ ಬೇವು ಬೆಲ್ಲ ಕೊಡೋಣ ಅಂತ ಕೂಗ್ದೆ. ಎಲ್ಲ ಮಾವಯ್ಯನೂ ಹುಡುಗ ಎತ್ತೋದ್ರು.
ಏ, ಅವರಿಬ್ರು ಸ್ನಾನ ಮಾಡ್ಕೊಂಡು ಬರ್ತಾರೆ ತಳಮ್ಮ ಈಗ. ಹ್ಞೂ, ಬರ್ತಾರೆ ಈಗ. ಏ ಪಾಪ ಮಂಜ, ಎಲ್ಲಲ್ಲ ನಿಮ್ಮ ತಾತ?
ಏ, ತಾತ ಸ್ನಾನ ಮಾಡ್ತಾ ಇತ್ ಕಣಮ್ಮ, ಬಟ್ಟೆ ಇಕ್ಕಂತೈತೆ, ಬತ್ತೀನಿ ನಡಿ ನೀನು ಅಂತು.
ಏ, ಎತ್ತೋಗಿದ್ದಲ್ಲ ಪಾಪ ನೀನು ಬೆಳಗ್ಗೆಯಿಂದ ಶಂಕರಪ್ಪ. ಏ, ಆಲೆ ಸ್ನಾನ ಮಾಡ್ಕೊಂಡು ರೆಡಿ ಆಗ್ಬಿಟ್ಟಿದ್ಯಲ್ಲೋ. ಎಲ್ಲ ಸ್ನಾನ ಮಾಡ್ತೀಯ, ಯಾವಾಗಲೆಲ್ಲ ಮಾಡ್ತೀನಿ ನೀನು?
ಏ, ನಾನು ತೋಟಕ್ಕೆ ಹೋಗಿದ್ದೆ ಕಣಮ್ಮ. ಹ್ಞೂ, ಅಲ್ಲೇನೆ ನೀರು ಬಿಟ್ಟಿದ್ರು, ನೀರು ಬಿಟ್ಟೆಲ್ಲ ಕಟ್ಬಿಟ್ಟು ಬರೋಣ ಅಂತ ಹೋಗಿದ್ದೆ. ಹ್ಞೂ, ನಾನು ಅಲ್ಲೇ ಸ್ನಾನ ಮಾಡಿದೆ ಹೇಳು.
ಅಲ್ಲ ಕಣೋ, ಇವತ್ತು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಬೇಕಲ್ವೇನೋ, ಹಂಗೆ ಮಾಡ್ಕೊಂಡ್ ಬಂದಿದ್ಯಲ್ಲ.
ಏ, ಏನಾಗಲ್ಲ ಬಿಡಮ್ಮ, ಇನ್ನೊಂದಿನ ಮಾಡಿರಾಯ್ತು. ಹ್ಞೂ, ಅಲ್ಲೇ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ ನಾನು ಇವಾಗ.
ಹ್ಞೂ, ಸರಿ ಕಣ್ರಿ, ಆಯಿತು. ಹೆಂಗೋ ಮಾಡ್ಕೊಂಡ್ ಬಂದಿದ್ದೀರಲ್ವಾ? ಹ್ಞೂ, ತಗೊಳ್ಳಿ, ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಅಮ್ಮ, ನನ್ಗೆ ಬೇವಿನ ಸೊಪ್ಪು ಬೇಡ, ಬರೀ ಬೆಲ್ಲ ಮಾತ್ರ ಕೊಡು.
ಏ ಪಾಪ, ಇವತ್ತು ಬೇವಿನ ಸೊಪ್ಪು ತಿನ್ಬೇಕಣ, ಒಂಚೂರು ತಿನ್ನಪ್ಪ, ಒಂದೊಂದೇ ಎಲ್ಲ ತಿನ್ನು ಸಾಕು.
ಏ, ನಂಗೆ ಬೇಡ ಹೋಗು, ಅದೆಲ್ಲ ಕಹಿ ಕಹಿ ಇರ್ತೈತೆ, ನಾನು ತಿನ್ನಲ್ಲ ಅದನ್ನ, ನನಗೆ ಬೇಡ, ನನಗೆ ಬರೀ ಬೆಲ್ಲ ಕೊಡು ಸಾಕು.
ಇಲ್ಲೇ ಅಮ್ಮಣಿ, ಶಾಂತಮ್ಮ, ಆ ಹುಡ್ಗ ಹೇಳಿದ ಮಾತು ಕೇಳಲ್ಲ ಏನಿಲ್ಲ, ಬರೀ ಬೆಲ್ಲನೇ ಕೊಡಮ್ಮ ಸಾಕು, ಹೋಗ್ಲಿ, ಏನಾಗಲ್ಲ ಕೊಡು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮನೆ ಯುಗಾದಿ ಹಬ್ಬ ಹೇಗಿತ್ತು, ನಿಮ್ಮನೇದು ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಮ್ಮ ವೀಡಿಯೋಸ್ನ ಆದಷ್ಟು ಹೆಚ್ಚು ಜನರಿಗೆ ಶೇರ್ ಮಾಡಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.